ವೈಯಕ್ತಿಕ ವಿಷಯಗಳು ನಡೆದಾವ.
ಹೌದು.
ಆ ಇನ್ನೇನ ಹನ್ನೊಂದು ತಾಸು ಮುಗಿದು ಇನ್ನೊಂದ್ ತಾಸು ಅತ್ತಾರ ನಮ್ಮ ಹಿರಿಯರು.
ಹೌದು.
ಹಂಗ ಬಂದಾದ. ಒಂದ್ ಸೆಕೆಂಡ್ ಅಣ್ಣ. ಹಾ ರೀ.
ಓ ಹೊಟ್ಟೆ ಅದನ್ನ ಬಿಟ್ಟೆ ಬಿಡ್ರಿ ನಾಲ್ಕು.
ನೋಡ್ರಿ ಹಿರಿಯರ, ನೀವು ಹಿರಿಯರ ಅದೇರಿ, ಇನ್ನ ಹೊತ್ತು ಹೊಂಟದ. ಏನ್ ಒಂದ್ ಒಂದ್ ನಿಮಿಷ ಕೇಳ್ರಿ. ರಾಶಿ ಗಟ್ಟಿದ್ದಿದ್ ಆಗ್ಯದ, ಹೊಟ್ನು ರಾಶಿ ಮಾಡ್ಲಕತ್ತೀವಿ, ಮತ್ತ ಅದೇ ಹೊಟ್ಟೆ ಹೊಳ್ಳಿ ನೀವು ರಾಶಿಗೆ ಹಾಕಂದ್ರ ಅಲ್ಲಿ ಏನ್ ಕಾಳು ಬರ್ತದನ್ರಿ? ಹೌದಿಲ್ರಿ? ಎಲ್ಲಾ ಮುಗ್ದದ. ಗುರುನಾಥನ ಜಾತ್ರೆನೂ ಚಂದ ಆಗ್ಯದ, ಎಲ್ಲಾ ಜನಾನು ಎದ್ದು ಹೋಗ್ಯದ. ಹೌದ್ರೆ? ಇಲ್ಲಿ ನಾವು ಹಾಡ್ಲಕತ್ತೀವಲ್ಲ, ಗೌಡ್ರ ಜೋಡಿ ನಿಮ್ ಮಾತ್ನಾಡ್ದವ್ ನಡಿಲಿ ಅಂತ ತೊಂದ್ರೆ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಬರೋಬ್ಬರಿ ಅದ. ಯಾಕಪ್ಪ ಅಂತಂದ್ರ ಆ ನಾವು ನಿಮ್ಮನ್ನ ಸಂತೋಷ ಮಾಡ್ಬೇಕು, ನೀವು ನಮ್ಮನ್ನು ಸಂತೋಷ ಮಾಡ್ಬೇಕು.
ಹೌದು.
ಏನಿಲ್ಲ. ಆ ಯಾಕಪ್ಪ ಅಂತಂದ್ರ ಇಟ್ಟೋತಕ್ಕ ಕಾರ್ಯಕ್ರಮ ಬಹಳ ಚಂದ ಹಾಡಿದೆವು.
ಹೌದು.
ಏನ್ ತೊಂದ್ರೆ ಇಲ್ಲ, ಜಗಳಿಲ್ಲ, ಏನಿಲ್ಲ. ಒಂದೊಂದು ಊರದಾಗ ನಮ್ ಸರಜೋಡಿ ಕಲಾವಿದ್ರು ಹೇಳ್ದಂಗ ಒಂದ್ ಗಂಟೆಗೆ ಹಾಡಿಕೆ ಬಂದಾಗ ಪೊಸಿಷನ್ ಆಗ್ಯಾವ್ರಿ. ನಮ್ಮ ಎಟೋತವ್ಲಿ ಹಂಗ ಆಗ್ಯಾವ, ಹಂಗ ಜಗಳನು ಆಗ್ಯಾವ.
ಹೌದು.
ಏನೋ ಗುರುನಾಥನ ಆಶೀರ್ವಾದ ಏನೋ ಇವತ್ತು ಆಗಿಲ್ಲ ಇಲ್ಲಿ ತಕ್ಕ. ಹಾ, ಯಾಕಪ್ಪ ಅಂದ್ರೆ ಜಾಗ ಅಂತ ದೊಡ್ಡ ಜಾಗನೇ ಅದ. ಹಾ, ಯಾಕ ತಾಯಿ ಮಾಯಮ್ಮ ದೇವಿ ಆಶೀರ್ವಾದ, ನನ್ನಪ್ಪ ಬೀರಣ್ಣನ ಆಶೀರ್ವಾದ, ಹಂಗ ಇವತ್ತ ಈ ಊರಿನ ಮ್ಯಾಗ ಮತ್ತೆ ಈ ಕಮಿಟಿ ಮ್ಯಾಗ ಅದ, ಏನೂ ಆಗಲ್ಲ ಅಂತ ಎಷ್ಟು ಆತ್ಮವಿಶ್ವಾಸ ಅದಲ್ಲ. ಯಾಕಪ್ಪ ಅಂದ್ರ ಅದ ನೀವ್ ಹೇಳಿದಂದ್ರ ನಿಮ್ಮ ಮಾತಲ್ಲ, ನಿಮಗ ನಡೆಸತಕ್ಕಂತ ಗುರುವಿನ ಮಾತು. ಅದಕ್ಕ ಇಲ್ಲಿ ಶಿವಶಕ್ತಿವಾದ ನಾವೇನೋ ಮಾತಾಡಿದ ಅವ್ರೇನೋ ಕೇಳಿಲ್ಲ, ಅದಕ್ಕೆ ಏನೋ ಕೊಟ್ಟಿಲ್ಲ ಉತ್ತರ ಅಂದ ಬಳಕ ಅಲ್ಲಿ ಮುಗಿತ್, ನಮ್ದೇನೋ ಹಾದಿಲ್ಲ.
ಹೌದು.
ಅವ್ರು ಬೆಳೆಸ್ಬೇಕಾಗಿತ್ತು, ಆ ಅವ್ರು ಏನೋ ಒಂದ ಫೋನಿನ ಮನಿ ಕಡೆ ಏನೋ ಸಮಸ್ಯೆ ಇರೋದ್ರಿಂದ ನಮ್ಮ ಕಡೆ ಲಕ್ಷ್ಯ ಕೊಡ್ಲಾರ ಬಟ್ಟಿಗಾಗಿ ನಾವ್ ಏನು ಮಾತಾಡಿವತ್ತಿ ಅವ್ರು ಹೇ ಅದು ಹೇಳಿಲ್ಲ.
ಬೆಳೆಸಲಿಲ್ಲ.
ಆ ಮುಂದ ಅಕ್ಕಜಿ ಅವ್ರು ಮಾತಾಡ್ಕೋತ ಬಂದಂದ್ರ ಅವ್ರು ಬಹಳ ಚಂದ.
ಏನತ್ತ?
ಏ ಹಂಗೆ ಹಂಗ್ರಿ ಇಲ್ಲಿ ಹೇಳುನ್ಲ. ಆ ಯಾವ ಕಳವಿ ನಾರಾಯಣ ಗೌಡ ಹೌದಿಲ್ರಿ, ಶಿವಶಕ್ತಿಗೆ ಇದನು.
ಹೌದು.
ಕಳವಿ ನಾರಾಯಣ ಗೌಡ ಬೀರದೇವರಿಗೆ ಕಾಡು ಬರ್ದ ಕಾಡ್ದ, ತಂಗಿ ಸೂರಮ್ಮ ದೇವಿಗೆ ಈಸದ ಬುತ್ತಿ ತಂದು ಕೊಟ್ಟ.
ಹೌದು.
ಆ ಬೆಕ್ಕಿಗೆ ಒಗದ. ನಾನು ಮಕ್ಕೊಂಡಿದ್ದೆ ರೀ, ಖರೆ ನನಗ ನಿದ್ದೆ ಹತ್ತದ, ನನ್ ತಲಿ ಕೇಳ್ಯಾರ ಅದು. ನನಗೆ ಯಾರ ನಿಮ್ಮ ಕಮಿಟಿಯವರು ಬಂದ ಅಭಿಷಾರ ನೋಡ್ರಿ, ನಿದ್ದೆ ಹತ್ತಿತ್ ನನಗ.
ಹೌದು.
ಆ ಅವಾಗ ಬೆಕ್ಕ ತುಂಬು ಗರ್ಭಿಣಿ ಇತ್ತು, ಕಂದಲ್ ಹಾಕೊಂಡದ.
ಹೌದು.
ಕಂದಲ್ ಹಾಕೊಂಡ ಮ್ಯಾಗ ಮುಂದ ಬಾಣತನ ಎಲ್ಲಿ ಆಗ್ಬೇಕು, ತವ್ರ ಮನೆಗೆ ಆಗ್ಬೇಕಂತ ನಾರಾಯಣಗೌಡ ಅಂದ. ಇಲ್ಲ, ನನ್ನ ಗಂಡನ ಮನೆಗೆ ನನ್ನ ಬಾಣತನ ಆಗ್ಬೇಕಂದಾಗ ನಡ ಹಿಡಿ ನಾಗವ ಸೋಲಿಗಿತ್ತಿ ಸುಬ್ಬವನ್ ಅಂದಾರ ಯಾಕ್ರಿ?
ಹಾ, ನಡ ಹಿಡಿ ನಾಗವ ಸೋಲ್ಗಿತ್ತಿ ಸುಬ್ಬವನ್ ಇಬ್ಬರನ್ನು ಬಾಣತನ ಮಾಡ್ಲಕ್ಕ ಅಣ್ಣ ಕಳವಿ ನಾರಾಯಣಗೌಡ ಕಟ್ಟು ಕಳವಿಯನ್ನ ಹತ್ತು ಬಳ್ಳಿಗೆ ಹತ್ತು ಉಕ್ಕಿನ ಉಂಗುರ ಹಾಕಿ ಕಳವಿದ್ದ.
ಹೌದು.
ಅಂತ ಹೇಳ್ಯಾರ. ಇದು ನಾ ಹೇಳುದಿಲ್ಲ, ಅವ್ರು ಹೇಳಿದ್ದೆ. ಹಾ, ಆ ಹೇಳಿದ ಕಾಲಕ್ಕ ಮುಂದ ಆ ನನ್ನಪ್ಪ ಬೀರದೇವರ ನಡ ಹಿಡಿ ನಾಗವನ ನಡಕ ಒದ್ದ. ಹೌದ್ರಿ, ಸೂಲಿಗಿತ್ತಿ ಸುಬ್ಬವನ ಹಲ್ಲು ಮುರಿದು ಐತಾರಮಾಸಿ ದಿನ ನನ್ನಪ್ಪ ಬೀರದೇವರು ಹುಟ್ಟಿ ಬಂದ.
ಹೌದು.
ಮುಂದೆ ಹುಟ್ಟಿ ಬಂದ ಕಾಲಕ್ಕ
ಏನಾಯ್ತ್ರಿ?
ಜ್ಯೋತಿಷಿಗರಾಗಿ ಸುಳ್ಳು ಭವಿಷ್ಯ ಹೇಳ್ದ.
ಹಾ ಹಾ.
ನಾಲ್ಕು ಮಂದಿ ದೈತ್ರು ಕೂಡಿ ಬೀರಪ್ಪನ ಹೊತ್ತುಕೊಂಡು ಒಯ್ದ ಕಾಡುರುದ್ರ ಭೂಮಿ ಕೊದಲಿಗೆ ನಂದನ ವನದ ಕಂಚಾಳ ಆಲದ ಮರದಾಗ ಬಂಗಾರ ತೊಟ್ಟಿಲದಾಗ ಕೂಸಿನ ಅಲ್ಲಿ ಬಿಟ್ಟು ಬಂದ್ರು.
ಬಂದ್ರು.
ಹೌದ್ರಿ, ಬಂದು ಹೆಂಗ್ ಬಿಟ್ಟಿದ್ರು ಬೀರಣ್ಣ?
ಹೆಂಗ್ರಿಪ್ಪ?
ಯಾವ ನನ್ನಪ್ಪ ಲಿಂಗ ಬೀರಣ್ಣ ದೇವರ ಕಾವಲಿಗೆ ಯಾರಿದ್ರು?
ಯಾರಿದ್ರಿ?
ಏಳು ಹಿಡಿ ನಾಗೇಂದ್ರ ಕಾವಲು ಮಾಡ್ತಿದ್ದ, ರಿಕ್ಕಿ ಚೇಳ ಮಗ್ಗಲದಾಗಿಟ್ಟಿದ್ದ, ಗಿಣಿರಾಮ ಜೋಗುಳ ಹಾಡುತ್ತಿದ್ದ, ವಾಯುದೇವ ಬಂದ ಗಾಳಿ ಬೀಸ್ತಿದ್ದ, ಕೂಸಿನ ಬಾಯಿ ಒಳಗ ಜೇನುತುಪ್ಪ ಹನಿ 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 ಕಡ್ದ ಬೀಳತಿತ್ತು.
ಹಾ ಹಾ ವಾಯುದೇವ. ಹೌದು ಹೌದು.
ಹಿಂಗ ನನ್ನಪ್ಪ ಪರಮಾತ್ಮ ಯಾರಿಗೆ ಮಾಡಿದ್ದ? ಬೀರಪ್ಪಗ ಮಾಡಿಟ್ಟಿದ್ದ.
ಹಾ ಹಾ ಹಾ.
ಮುಂದೆ ಇವ್ರ ಮುಂದೆ ನಿನಗ ಜ್ವಾಕಿ ಮಾಡ್ದಕ್ಕಿ ನಮ್ಮವ್ವ ತಾಯಿ ಮಾಯಮನಿ ಅದಳಲ್ಲ.
ಏನಂದ್ರಿ? ಹೌದು ಹೌದು. ಹಿಂದಗಡೆ
ನೋಡ್ರಿ, ನೀವು ಹದಿನೆಂಟು ವರ್ಷ ಹಾಡಿಕೆ ಮಾಡಿರಿ, ಇಲ್ಲ ಅನ್ನೋದಿಲ್ಲ.
ಖರೆ.
ವಯಸ್ಸು ನನಗೇನ ದ್ವಾಡದತ್ತ, ನಮಗ ನಿಮಗೇನು ಬಾಳ ದ್ವಾಡದಿಲ್ಲ. ನಾನು ನಿಮ್ಮವರೆಗೇನೆ ಇದೀನಿ ಅನಿಸದ, ನಾ ಏನು ದೊಡ್ಡವಿಲ್ಲ, ನಾನು ಸಣ್ಣವನೇ ಇದೀನ್ರಿ. ನಾ ನನಗಟ್ಟೆ ಇಪ್ಪತ್ತೊಂಬತ್ತು ವಯಸ್ಸು ಆಗ್ಯಾವ.
ಹೌದು.
ಬಾಳ ಹೆಚ್ಚಕಮ್ಮ ನಾವು ನೀವು ಸಮಕಾಲೀನವ್ರೇ ವಯಸ್ಸಿನಾಗ, ಆದ್ರ ಹಾಡೋದ್ರಾಗ ನೀವು ಒಂದು ಹದಿನೆಂಟು ವರ್ಷ ದೊಡ್ಡವ್ರ ಇದ್ದೀರಿ.
ಹಾ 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 ಹಾ.
ನಮ್ದು ಈ ಕಡೆ ಈ ಕಡೆ ಹಾ
ಕಿಲ್ಲ ಇಲ್ಲೇ ವಯಸ್ಸು ಹೆಚ್ಚು ಕಮ್ಮಿ ಆಗ್ಯದ ನೋಡ್ರಿ.
ಇಲ್ಲಿ ಆ ಅಟ್ ಎಲ್ಲಾನು ನೀವು ಹಾಡೋದು ಜಾಸ್ತಿ ಆಗ್ಯದ, ಖರೆ ಅನುಭವ ಕಮ್ಮಿ ಆಗ್ಯದ ಇದ್ರಾಗ.
ಹಾ ಹಾ ಅದೇ ಹೆಂಗ್ರಿ?
ಮಾಯಮ್ಮ ದೇವಿ ತಾಯಿ ಜ್ವಾಕಿ ಮಾಡ್ಯಾಳತ್ ನೀವು ಹೆಂಗತ್ತೀರಿ?
ಹೌದು.
ಇದಕ್ಕ ಆಧಾರ ಕೊಟ್ಟ ಆರತಿ ಮಾಡ್ತೀನ.
ಹಾ ಹಾ ಹಾ.
ಎಲ್ಲಿ?
ಎಲ್ರಿಪ್ಪ?
ಕೈಲಾಸದೊಳಗ ಸಮುದ್ರ ಮಥನ ಆಗುವಂತ ಸಂದರ್ಭದೊಳಗ ಬೀರದೇವರಿದ್ದ.
ಹೌದು
ಯಾಕಂದ್ರ ಅವ್ರು ಕೇಂದ್ರದಾಗೆ ಮಾತಾಡಂದ್ರ ಅಲ್ಲಿದಿಂದೆ ಬರ್ಬೇಕಲ್ರಿ.
ಹೌದೌದು, ಇಲ್ಲಿ ಬೇಡ.
ಹಾ, ಅವಾಗಲ್ಲಿ ಬೀರೋಬ ಹತ್ತಿದ್ರು ಬೀರಪ್ಪಗ.
ಹೌದು
ವಿಷ್ಣು ಪರಮಾತ್ಮ ಎಲ್ಲರಿಗೆ ತಿರುಗಾಡಿ ಅಮೃತ ಹಂಚುತ್ತಿದ್ದ.
ಹೌದು.
ಬೀರಪ್ಪ ನೀರ್ದಾಗಿರ್ತಕ್ಕಂಥ ಜಲಚರ ಪ್ರಾಣಿಗಳಿಗೆ ಸಕ್ಕರೆ ಹಂಚಾವ.
ಹೌದು ಹೌದು.
ಆ ಎಲ್ಲಾ ಜಲಚರ ಪ್ರಾಣಿಗಳಿಗೆ ಸಕ್ಕರೆ ಹಂಚುತ್ತಿದ್ದ. ವಿಷ್ಣು ಪರಮಾತ್ಮ ಅಮೃತ ಹಂಚಿ ಹಂಚಿ ಬೀರಪ್ಪನ ಬಲಿ ಬಂದ.
ಮುಂದ
ಯಪ್ಪ, ಮತ್ತ ಎಲ್ಲಾ ಜಲಚರ ಪ್ರಾಣಿಗಳಿಗೆ ನಾನು ಸಕ್ಕರೆ ಹಂಚಿ ಬಂದೀನಿ, ನೀನು ಅಮೃತ ಕೊಟ್ಟು ಬಂದಿದಿ, ಎಲ್ಲಾ ದೇವಾನ ದೇವತೆರಿಗೆ ಕೊಟ್ಟಿದಿ, ನನಗ ಒಂದ್ ಸ್ವಲ್ಪ ಅಮೃತ ಇದ್ರ ಕೊಡಲ್ಲ.
ಕರೆ.
ಹಾ, ಅವಾಗ.
ಅವಾಗ ವಿಷ್ಣು ಅಂದ, ಬೀರುಬ ಮಾತಗ ತೆಗೆದು ಎಲ್ಲಾ ದೇವತೆಯನ್ನ ದೇವರನ್ನ ದೇವತೆಯರಿಗೆ ಕೊಟ್ಟು ಬರೋದ್ರಾಗ ಅಮೃತ ಖಾಲಿ ಆಗ್ಯಾದ.
ಹೌದು ಹೌದು.
ನೀ ತಪ್ಪ ತಿಳ್ಕೊಬೇಡ. ವಿಷಯ ನೋಡ್ರಿ ಎಷ್ಟು ಚಂದ ಅದ.
ಹಾ
ನೀ ಏನು ಮನಸ್ಸಿಗೆ ಕೆಟ್ಟ ತಿಳ್ಕೊಳಕ್ ಹೋಗ್ಬೇಡ.
ಹೌದು.
ಮರ್ತ ಲೋಕದೊಳಗ ವಿಷ್ಣು ಮಾತು ಕೊಡ್ಲಕತ್ತಾನ ಬೀರಪ್ಪಗೆ.
ಹಾ ಹಾ.
ಏನತ್ತ?
ಏನ್ರಿ?
ಮರ್ತ ಲೋಕದೊಳಗ ಬಾಲಬರಮಿ ದೇವರ ಹೊಟ್ಟಿ ಒಳಗ, ಸೂರಮದೇವಿ ಹೊಟ್ಟಿ ಒಳಗ ನೀ ಬೀರಪ್ಪಾಗಿ ಹುಟ್ಟಿ ಬಾ.
ಹೌದಾ? ಹೌದು. ಹೌದು.
ವಿಷ್ಣು ಹೇಳಕತ್ತಾನಿಲ್ಲಿ, ನೀ ಬೀರಪ್ಪಾಗಿ ಹುಟ್ಟಿ ಬಾ, ನಾನು ಮಾಯಮ್ಮಾಗಿ ಹುಟ್ಟಿ ಬರ್ತೀನಿ.
ಹಾ ಹಾ. ಮುಂದ ಹೌದು
ನನ್ನ ನಿನ್ನ ಭೇಟಿ ಕಾಡ ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಬಂದು ನನ್ನ ಎದೆಯಿಂದ ನಿನಗ ಅಮೃತ ಕೊಡಿಸ್ತೀನಿ ಅಂತ ವಿಷ್ಣು ಪರಮಾತ್ಮ ಮಾತು ಕೊಟ್ಟಿದ್ದಕ್ಕೆ ಮಾಯಮ್ಮನ ಅವತಾರದಾಗ ಬಂದು ಹಾಲು ಕುಡಿಸ್ಯಾನೆನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಮಾಯಮ್ಮಗ ಮೀಸಿ ಗಡ್ಡ ಎಡ್ಡು ಅದಾವ್ರಿ.
ಹೇಳ್ತಾರಿಪ್ಪ.
ಮತ್ತ ಹಂಗಾದ್ರೆ ಎಲ್ಲಾದ್ರಿ ನಿಮ್ ತಾಯಿ ಪಾತ್ರ? ನಾ ಹೇಳಿನಿ, ಏನ್ ಮಾತಾಡಿದ್ರು ಹಿಂದಕ್ಕೆ ಮಾತಾಡ್ಬೇಕು, ಮುಂದಿಂದ ಎಲ್ಲರಿಗೆ ಗೊತ್ತದ, ಹಿಂದ ಬರ್ಬೇಕಂದಿನ.
ಮೊದಲಾಗಿದ್ದಿದ್ರಿ. ಹೌದು ಹೌದು. ಹಾ ಹಾ.
ಅದು ಒಂದು ಹೋಯ್ತು.
ಇನ್ನ ಯಾವಾದ್ರಿ?
ಇನ್ನ ಒಂದು, ನಾ ಹಾಡುವಂತ ಸಂದರ್ಭದೊಳಗ ಯೂಟ್ಯೂಬ್ ಚಲೋ ಇದ್ದಿದಲ್ಲ, ಪದ ಬರ್ದಕ್ಕಿನೇ ನಾನೇ ಇದ್ದೀನಿ, ನನಗ ಗೊತ್ತಿಲ್ಲೇನು.
ಹಾ ಹಾ ಹಾ.
ಆದಿ ಒಳಗ ನೀ ಅವತಾರ ತಾಳಿದತ್ತೆ ಬರ್ದಿನಿ. ಮತ್ ನಾ ಕೇಳಿದ್ದು ಅದೇ ರೀ, ಆದಿ ಒಳಗ ನಿಮ್ಮ ಅವ್ವ ಎಲ್ಲಿ ಅದಾವ ಅಂತ ಕೇಳಿನ.
ಹೌದು ಹೌದು. ತಿಳ್ಕೊಳ್ಳಲ್ಲಿ ಅವ್ರು ಸ್ವಲ್ಪ.
ನನಗೆ ತಿಳ್ಕೊಳ್ಳಲೆ ನೀವು ಮಿಸ್ಟೇಕ್ ಮಾಡ್ಕೊಂಡಿರ್ತಾರ ಅವರು.
ಹಾ
ಆದಿ ಅನ್ನುವಂತ ಶಬ್ದ ಆದಿಶಕ್ತಿ ಪದ್ಯದೊಳಗ ಅದ,
ಹೌದು
ಅದನ್ನೇ ನಾ ಕೇಳಿನಿ. ಇರ್ಲಿ, ಇಲ್ಲಿವರೆಗೆ ಕಾರ್ಯಕ್ರಮ ಯಥಾ ಪ್ರಕಾರ ಬಹಳ ಚಂದ ಆಗ್ಯಾವ. ಇನ್ನ ಒಂದು ಮಾರ್ಗ ಹಾಡಿ
ಹೌದು. ಹೌದು. ಮತ್ತೆ ಮುಂದೆ ವಿಷಯ ಮಾತಾಡ.
ಮುಂದ ವಿಷಯನಿ ಏನೇನು ವಿಷಯ ಇಲ್ರಿ. ಚಾ ಕೊಡುದು ಮಾರ್ಗ ಹಾಡಿ ಚಾ ಕೊಡುದು ಒಂದು ಕ್ಯಾಲಿ ಹಾಡಿ, ಯಾಕಂದ್ರೆ ಹಿರಿಯರಲ್ಲಕತ್ತಾರ.
ಹೌದು
ದಯವಿಟ್ಟು ಒಂದ್ ಏನಂತ ಅದ ನೋಡ್ರಿಪ್ಪ, ನಾವು ಎರಡ್ ಮೂರ್ ದಿನ ಸತತ ಏಕಟ ಕಾರ್ಯಕ್ರಮ ನಡೆದಾವ.
ಹೌದು. ಮತ್ತೆ
ಏನೋ ಒಂದ ಇರ್ಲಿ, ನೀವೆಲ್ಲರೂ ಒಂದು ಅಪ್ಪಣೆ ಕೊಟ್ರಪ್ಪ ಅಂದ್ರೆ ಇದೊಂದು ನಮಗ ದೊಡ್ಡ ಪುಣ್ಯ ಕಟ್ಕೊಂಡಂಗ. ಜನ ಇತ್ತಂದ್ರ ನಾವು ಆರತಿ ಮಾಡ್ತಿದ್ದಲ್ಲ, ಇನ್ನೊಂದು ಸಂದ ಹಾಡ್ಲಕ್ ಹಚ್ತಿದ್ದೆವು.
ಆಯ್ತು ಆಯ್ತು ಆಯ್ತು
ಅಲ್ಲಿಲ್ಲ, ಸುಮ್ ನಾ ಒಂದ್ ಕೇಳ್ತ
ಆಯ್ತು ಆಯ್ತು.
ಸುಮ್ ಟೈಮ್ ಎಷ್ಟೊತ್ತನ ರೀ ಕಕ್ಕ?
ಹಾ ಆಯ್ತು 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 ಆಯ್ತು
ನನ್ನ ನಂಬಿ ಕೆಟ್ಟವರಿಲ್ಲ, ದೇವರನ್ನ ಕೆಣಕಿ ಉಳಿದವರು ಈ ಜಗತ್ತದಾಗ ಯಾರೂ ಇಲ್ಲ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಇಲ್ಲಿವರೆಗೆ ಕಾರ್ಯಕ್ರಮ ಈಗಾಗಲೇ ಬಹಳ ಚಂದ ನಡ್ದಾವ.
ಹೌದು.
ಹಿರಿಯರ ಅಂದ್ರ ಅವ್ರ ಏನು ವಿಷಯ ಮಾತಾಡೋದು ಬೇಡ ತಮ್ಮ, ಯಾರು ಇಲ್ಲ, ಸುಮ್ಮೊಂದು ಪದ ಹಾಡಿಕೆ ಸಂದ್ರ ಸುಮ್ಮ ಅವ್ರಿಗೆ ಸಂದ ಕೊಡು.
ಹೌದಾ?
ಅವ್ರೊಂದು
ಅವ್ರೊಂದು ಸಂದ ಹಾಡಿ ಆರತಿ ಮಾಡಲಕ್ಕ ಹೇಳ್ಯಾರ.
ಹೌದ್.
ಅವ್ರೊಂದು ಹಾಡೋದೇ ಅಂತಂದಾರ ಒಟ್ಟ.
ಇಲ್ಲ, ಅವ್ರೊಂದ್ ಸಂದ ಹಾಡೋದು ಅಂತ ಹೇಳ್ಯಾರ.
ಮತ್ತ ಹಾಡೇಬೇಕಲ್ಲ.
ಹೌದಿಲ್ಲ?
ಹೌದ್.
ಅದಕ್ಕ ಇಲ್ಲ ಇಲ್ಲ ಹಾಡ್ತಾರ ಹಾಡ್ತಾರ ಅವ್ರ ಇನ್ನೊಂದ್ ಸಂದ ಹಾಡ್ತಾರ.
ನಿಮ್ಮ ಮನೆ ಅವ್ರ ತೋ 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 ದಮ್ಮು ಮರ ಟೈಮ್ರ ಮುಗಿಲಿ.
ಇರ್ಲಿ, ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಬೀಡತ್ ಕೊಡ್ರಿ. ಅಲ್ಲೆಲ್ಲ ಹಾಡ್ತೇನ್ರಿ, ಹಾಡ್ತೀನಿ.
ಸರಿ.
ಇಲ್ಲಿ ಆ, ಇನ್ನ ಒಂದ್ ನೀವೆಲ್ಲ ಕೇಳಿರಿ, ಹಾಡು ಹಚ್ಚಿರಂದ್ ಬಳಕ ಆಗೋದೇ.
ಹೌದಾ?
ಇವತ್ತು ಜಗತ್ತದೊಳಗ ನಾವೇನ್ ಇರ್ತದ ಇವತ್ತು ಹೇಳಲ್ರಿ, ನಾವು ಎಡವವ್ರಿದೀವಿ.
ಹೌದ್.
ನಮ್ ಸರಜೋಡಿ ಕಲಾವಿದ್ರು ಒಂದ ಸರ್ವಜ್ಞ ಮೂರ್ತಿಗಳ ವಚನ ಹೇಳಿದ್ರು.
ಏನತ್ತ?
ಸಾರ ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ,
ಆ ಹೆಜ್ಜೆನು ಸವಿದಂತೆ,
ದೂರ ದುರ್ಜನರ ಸಂಘವು ಬಚ್ಚಲ ರೊಜ್ಜಿನಂತೆ.
ಹೌದು.
ಸರ್ವಜ್ಞ.
ಹೌದ್.
ಸಾರಂದ್ರೆ ಯಾವಾಗ
ನಾ ಹೇಳ್ತೀನಿ, ಸಾರ ಸಜ್ಜನ ಅಂದ್ರಿ ಏನ್ರಿ?
ಗಟ್ಟಿನ ಸಾರ್ವಳಿ
ಇಲ್ಲ, ಈ ವಚನೆ ಹಿಂಗ ಅದ ಏನ್ ಇವ್ರೇ ತಪ್ಪ ಹೇಳ್ಯಾರು
ತಗೋರ ನೀನು. ಮಟನ್ ಸಾರ, ಚಿಕನ್ ಸಾರ.
ಅಲ್ರಿ? ಸಾಧು ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ,
ಹೌದು.
ಸಾರ ಅಲ್ಲದು. ಸಾಧು ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ.
ಹೌದ್.
ಏನೋ ಆಡೋದ್ರಾಗ ಒಂದ್ ಸ್ವಲ್ಪ ಎಡಿಯಿರ್ಬೇಕಂತ ಅನಿಸದ ನಾಲಿಗೆ.
ಹೌದು.
ಅದಕ್ಕೆ ಇರ್ಲಿ. ಆ ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹಾಡಿ. ಹೌದ್.
ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ವಿನಂತಿ. ಆ ಎಷ್ಟೋತನ ಮಳಿ ನಿಂತಿ ಈಗೇನೋ ಪ್ರಾರಂಭ ಆಗ್ಯದ, ಬರೋದು ಬರ್ತದ, ಒಂದ್ ಸ್ವಲ್ಪ ಜೋರಾಗಿ ಬರ್ಬೇಕು ಇವತ್ತ.
ಹಾ, ಅಂದ್ರ ಸಜ್ಜಾಕದ್ ಕೆಲ್ಸ.
ಅದೇ ಹೇಳ್ತೀನಲ್ರಿ. ಹಾ.